Hello friends, welcome to V4 Food and Life YouTube channel. ಸಾಮಾನ್ಯವಾಗಿ ಮಕ್ಕಳು ಹೊರಗಡೆಯಿಂದ ತರೋ ಕುರ್ಕುರೆ, ಚಿಪ್ಸು ಈ ಥರ ಜಂಕ್ ಫುಡ್ಡನ್ನು ತುಂಬಾ ಇಷ್ಟಪಡ್ತಾರೆ. ಆದರೆ ಇವೆಲ್ಲ ಅನ್ಹೆಲ್ತಿ ಅಂತ ಹೇಳಿ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ದೊಡ್ಡವರಾದ ನಮಗೆ ಇದರಲ್ಲೆಲ್ಲ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ನಾನಿವತ್ತು ಮನೇಲೇ ಈ ಕುರ್ಕುರೆನ, ಪ್ರೋಟೀನ್ ರಿಚ್ ಕುರ್ಕುರೆನ ಹೇಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕೆ ಮನೆಯಲ್ಲೇ ನಾವು ಉಪಯೋಗಿಸುವಂಥ ಕೆಲವೇ ಕೆಲವು ಐಟಮ್ಸ್ಗಳು ಸಾಕು. ಮೊದಲಿಗೆ ಒಂದು ಬೌಲಷ್ಟು ಕಡಲೆ ಬೀಜ, ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಒಂದು ಬೌಲಷ್ಟು ಕಡಲೆಪಪ್ಪು, ಇದನ್ನು ಸಹ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಬೌಲು ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಈ ಗಟ್ಟಿ ಅವಲಕ್ಕಿನೂ ಸಹ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಇದರ ಎರಡರಷ್ಟು ಅಕ್ಕಿ ಹಿಟ್ಟು, ನಾವೇನು ಕಡಲೆ ಬೀಜ ಕಡಲೆಪಪ್ಪು ಎಲ್ಲ ತೊಗೊಂಡ್ವಲ್ಲ ಅದ್ರ ಎರಡರಷ್ಟು ಐಟಮ್ಗಳು ಮನೆಯಲ್ಲೇ ಇರೋದ್ರಿಂದ ಕೇವಲ ಒಂದು 20 ನಿಮಿಷದಲ್ಲಿ ಈ ಕುರ್ಕುರೆನ ತಯಾರು ಮಾಡ್ಕೊಂಬಿಡ್ಬೋದು.
ಎಲ್ಲ
ಈಗ ತಗೊಂಡಿರುವಂಥ ಎಲ್ಲ ಹಿಟ್ಟುಗಳನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊ. ಕಡಲೆಪಪ್ಪು, ಕಡಲೆ ಬೀಜ ಇದರಲ್ಲೆಲ್ಲ ಪ್ರೋಟೀನ್ ಯಥೇಚ್ಛವಾಗಿರುತ್ತೆ. ಸೊ ಈ ರೀತಿ ಕುರ್ಕುರೆ ತಿನ್ನೋದ್ರಿಂದ ಮಕ್ಕಳ ಹೆಲ್ತ್ ಸಹ ಚೆನ್ನಾಗಿರುತ್ತೆ. ಇದಕ್ಕೆ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅಚ್ಚ ಖಾರದ ಪುಡಿ, 1 ಸ್ಪೂನ್ ಜೀರಿಗೆ ಮತ್ತು 1 ಸ್ಪೂನ್ ಅಜ್ವೈನ, ಆಮೇಲೆ ಸ್ವಲ್ಪ ಸ್ವೀಟ್ ಬರಲಿ ಅಂತ ಹೇಳ್ಬಿಟ್ಟು 1 ಸ್ಪೂನು ಸಕ್ಕರೆ, ಮಕ್ಕಳು ಇಷ್ಟಪಡ್ತಾರೆ ಅದಕ್ಕೋಸ್ಕರ, ಮತ್ತು ಒಂದು ಕಾಲು ಸ್ಪೂನಷ್ಟು ಸೋಡಾ, ಇಷ್ಟನ್ನು ಹಾಕಿ ಒಂದು ಅರ್ಧ ಹೋಳು ಅಥವಾ ಒಂದು ಪೂರ್ತಿ ನಿಂಬೆಹಣ್ಣನ್ನು ರಸವನ್ನು ಹಿಂಡಿ ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಹಿಟ್ಟನ್ನು ಈ ರೀತಿ ಒಮ್ಮೆ ಸರಿಯಾಗಿ ಮಿಶ್ರ ಮಾಡ್ಕೋಬೇಕು. ಇದಕ್ಕೆ ಬೇಕಾದರೆ ಎಣ್ಣೆ ಹಾಕಿ ಸಹ ಕಲಿಸ್ಕೋಬೋದು, ಇಲ್ಲಾಂದರೆ ಬರೀ ನೀರಲ್ಲೇ ಸಹ ಇದನ್ನು ಕಲಿಸ್ಕೋಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಈ ಥರ ನೀರು ಹಾಕಿ ಕೈಯಿಂದ ಚೆನ್ನಾಗಿ ನಾವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀವೋ ಆ ಥರ ಕಲಿಸ್ಬೋದು. ನನಗೆ ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಬೇಕು ಅನ್ನಿಸ್ತು, ಅದಕ್ಕೆ ಇನ್ನೊಂದು ಅರ್ಧ ಅರ್ಧ ಸ್ಪೂನ್ ಉಪ್ಪು ಮತ್ತು ಖಾರನ ಈ ಸಮಯದಲ್ಲಿ ಹಾಕಿದ್ದೀನಿ. ನೋಡಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಇರಬೇಕು ಹಿಟ್ಟು, ಆ ರೀತಿ ಇದನ್ನು. ಈಗ ಈ ಕುರ್ಕುರೆ ಮಾಡೋದಕ್ಕೆ ಈ ಕೇಕ್ಗೆಲ್ಲ ಡಿಸೈನ್ ಮಾಡ್ತಾರಲ್ಲ ಕೋನ್ಗಳು, ಆ ಥರ ಇದ್ದರೆ ಅದರೊಳಗೆ ಹಾಕ್ಕೊಂಡು ಕುರ್ಕುರೆನ ಬಿಡ್ಬೋದು. ಅಥವಾ ಅದಿಲ್ಲ ಅಂತಂದರೆ ಮನೆಯಲ್ಲಿ ಈಸಿಯಾಗಿ ಸಿಗುವಂಥ ಹಾಲಿನ ಪ್ಯಾಕೆಟ್ ಅಥವಾ ಮೊಸರಿನ ಪ್ಯಾಕೆಟ್ಗೆ ಹಿಟ್ಟನ್ನು ಹಾಕಿ ಈ ಥರ ಉದ್ದಕ್ಕೆ ಕಡ್ಡಿ ಥರ ಬೇಕಾದರೆ ಬಿಡ್ಬೋದು. ನೋಡಿ, ಈಗ ಈ ಬಾಣಲಿಯಲ್ಲಿ ಎಣ್ಣೆಯನ್ನು ಇಟ್ಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಕಾದ ನಂತರ ಈಗ ಸ್ವಲ್ಪನೇ ಅದನ್ನು ಈ ರೀತಿ ಕುರ್ಕುರೆ ನಾನು ಯಾವ ಥರ ಬಿಡ್ತಾಯಿದ್ದೀನಿ ಅರ್ಧ ಅರ್ಧಕ್ಕೆ ಕಟ್ ಮಾಡಬೇಕು. ಕೈಯಲ್ಲೇ ಬೇಕಾದ್ರೆ ಕಟ್ ಮಾಡ್ತಾ ಹೋಗ್ಬೋದು, ಅಥವಾ ಕೈಯಲ್ಲಿ ಇಲ್ಲ ಅಂತಂದರೆ ಈ ಥರ ಚಾಕಲ್ಲಿ ಅದನ್ನು ಸ್ವಲ್ಪ ಕಟ್ ಮಾಡ್ತಾ
ಹೀಗೆ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೋಡಿ, ಈ ಕುರ್ಕುರೆನ ಈ ಥರನೂ ಮಾಡ್ಬೋದು, ಅಥವಾ ಇದನ್ನು ನಾವು ಯಾವ ಥರ ಮುದ್ದೆ ಹಿಟ್ಟನ್ನು ಬೇಯಿಸ್ತೀವಿ ಆ ರೀತಿ ಅಕ್ಕಿ ಹಿಟ್ಟು ಎಲ್ಲದನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಇದನ್ನು ಸಂಡಿಗೆ ಹಾಕ್ತೀವಲ್ಲ ಆ ಥರ ಹಾಕಿ ಬಿಸಿಲಲ್ಲಿ ಒಣಗಿಸಿ ನಂತರ ಇದನ್ನು ಬಂದು ಫ್ರೈ ಮಾಡ್ಬೋದು. ಬಟ್ ಮಕ್ಕಳು ಇನ್ಸ್ಟೆಂಟಾಗಿ ಕೇಳಿದರೆ ಈ ರೀತಿ ಮಾಡ್ಬೋದು. ಅಥವಾ ಒಂದು ದಿನ 2 ದಿವಸ ಇದೆಲ್ಲ ಮಾಡಿ ಇಟ್ಕೋತೀವಿ ಅಂತಂದರೆ ನೀವು ಆ ರೀತಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಒಣಗಿಸಿರೋದನ್ನು ಬೇಕಾದರೆ ಎಣ್ಣೆಯಲ್ಲಿ ಕರಿಬೋದು. ಆ ಥರ ವಿಡಿಯೋನ ಇನ್ನೊಂದು ಸಲ ಮಾಡಿ ಹಾಕ್ತೀನಿ. ನೋಡಿ, ಈಗ ಕುರ್ಕುರೆ ರೆಡಿಯಾಗಿದೆ. ತುಂಬ ನೋಡೋದಕ್ಕೊಂದು ತುಂಬ ಚೆನ್ನಾಗಿದೆ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿ ಸಹ ಇದೆ.
ಈಗ ಮಕ್ಕಳಿಗೆ ಇನ್ನೊಂದು ಸ್ವಲ್ಪ ಬಾಯಿ ರುಚಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ಒಂದು ಸ್ಪೂನು ಉಪ್ಪು ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕ್ಬಿಟ್ಟು ಈ ಕುರ್ಕುರೆನ ಹಾಕ್ಬಿಟ್ಟು ಒಂದು ಸಲ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಈ ಸೌಂಡಲ್ಲೇ ಗೊತ್ತಾಗ್ತಾಯಿದೆ. ನೀವು ಒಂದು ಸಲ ನಿಮ್ಮ ಮಕ್ಕಳಿಗೆ ಇದನ್ನು ಮಾಡಿಕೊಡಿ. ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ತುಂಬ ಇಷ್ಟಪಟ್ಟಿದ್ದನ್ನು ತಿಂತಾರೆ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.